ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಗೂಢ ಮಾತಿನ ಸಾರ ಮೂಡ ನಾನರಿವೆನೆ, ಜೋಡಿ ನಯನದ ಪ್ರಭೆ ನೋಡುತಿಹೆ ಗುರುವೇ, ಬಾಡುತಿಹ ಈ ಜೀವ ಬೇಡುತ್ತಿದೆ ನನ್ನಲ್ಲಿ, ಗಾಢ ಭಕ್ತಿಯ ನೀಡು ಕಾಡದೆ ಗುರುರಾಯ. ಸ್ನೇಹಿತರೆ, ಸಂತರ ವಾಣಿ ಯಾವತ್ತೂ ಅರ್ಥಗರ್ಭಿತ. ಒಂದೇ ಒಂದು ವಾಕ್ಯವನ್ನ ಆಳವಾಗಿ ಯೋಚಿಸಿದ್ರು ಅದರ ಹಿಂದಿರುವ ಗೂಢ ರಹಸ್ಯಗಳೇ ನಮ್ಮನ್ನ ಹಿಂಡುವ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸಬಲ್ಲ ದಿಕ್ಸೂಚಿಗಳಾಗಿರ್ತವೆ ಸ್ನೇಹಿತರೆ. ದೃಷ್ಟಿಗೆ ಸಂತರ ದೃಷ್ಟಿಗೆ ಕೆಡುಕುಗಳನ್ನು ಪರಿಹರಿಸುವ ಖಡ್ಗ ಸದೃಶ ಶಕ್ತಿ ಇರುತ್ತದೆ. ಅದೇ ಗುರುವಿನಲ್ಲಿ ಶ್ರದ್ಧೆ ಉಂಟಾಗಲು ದೇವರ ಕೃಪೆ ಬೇಕು, ಪೂರ್ವ ಜನ್ಮದ ಪ್ರಾರಬ್ಧ ಪುಣ್ಯ ಬೇಕು ಸ್ನೇಹಿತರೆ. ಪ್ರಯತ್ನಗಳೆಲ್ಲ ನಿಷ್ಫಲವಾದಾಗ ಪುಣ್ಯ ಫಲದ ಪ್ರಾಪ್ತಿ ಇದ್ರೆ ಮಾತ್ರ ನಮಗೆ ದೈವಾನುಗ್ರಹ ಆಗುವುದು, ಗುರುವಿನ ಚಿಂತನೆ ನಮ್ಮ ಮನಸ್ಸಲ್ಲಿ ಹುಟ್ಟೋದು ಸ್ನೇಹಿತರೆ. ಅನೇಕ ರೀತಿಯ ನಷ್ಟ, ಕಷ್ಟ, ಹಾನಿ, ಅವಮಾನ, ಅಪನಿಂದನೆ ಸಂಭವಿಸಿದರೂ ಪಾಂಡವರಿಗೆ ಕೃಷ್ಣನ ಮೇಲೆ ಶಂಕೆ ಇರಲಿಲ್ಲ. ಇಡೀ ಹಸ್ತಿನಾವತಿಯೇ ಬುದ್ಧಿ ಹೇಳಿದರೂ ದುರ್ಯೋಧನನಿಗೆ ದುರಹಂಕಾರದ ಬೇಡಿಯಿಂದ ಮುಕ್ತಿ ಸಿಗಲಿಲ್ಲ. ವಿನಾಶಕಾಲ ಬಂದಾಗ ವಿಪರೀತ ಬುದ್ಧಿ ಆಡಿಸಲಾರಂಭಿಸುತ್ತದೆ. ಪಾಂಡವರ ಯಶಸ್ಸಿನ ಕನಸಿನಲ್ಲಿ ಒಂದು ಗುರಿ ಇತ್ತು, ಒಳ್ಳೆಯ ಉದ್ದೇಶವಿತ್ತು. ಗುರುವಾಗಿ ಕೃಷ್ಣನೇ ಜೊತೆಗಿದ್ದ. ಸದ್ಗುರು ರೂಪಿ ಕೃಷ್ಣನ ಮಾತುಗಳನ್ನು ಪಾಲಿಸಿದ ಪಾಂಡವರು ಜೀವನದಲ್ಲಿ ಉದ್ಧಾರವಾಗ್ತಾರೆ. ಶಕುನಿಯ ಗುರುವಾಗಿದ್ದ ಕೌರವರು ನೆಲಸಮವಾಗ್ತಾರೆ, ಶಾಶ್ವತ ಅಪಕೀರ್ತಿಯನ್ನು ಗಳಿಸ್ತಾರೆ. ನಾವು ಆರಿಸಿಕೊಂಡ ಮಾರ್ಗದರ್ಶಕರ ಮಾರ್ಗದರ್ಶನದ ಮಟ್ಟ ಎಂತಹದ್ದೋ ಅಂತಹದ್ದೇ ಫಲಗಳು ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಸದ್ಗುರುವಿನಿಂದ ಸತ್ಪರಿಣಾಮಗಳು ಆಗ್ತವೆ, ಹಾಗೆ ಸೋಗಿನ ಸದ್ಗುರುವಿನಿಂದ ದುಷ್ಪರಿಣಾಮಗಳು ಉಂಟಾಗ್ತವೆ ಸ್ನೇಹಿತರೆ. ಸೇಠ್ ಟಕ್ಕರ್ ಜೇಠಾಬಾಯಿ ಎಂಬುವರು ಸಂಸ್ಥೆಯೊಂದನ್ನು ಮುಂಬೈಯಲ್ಲಿ ನಡೆಸ್ತಾ ಇರ್ತಾರೆ. ಇವರ ಸಂಸ್ಥೆಯಲ್ಲಿ ಒಂದು ಒಳ್ಳೆಯ ಸ್ಥಾನಮಾನದ ಉದ್ಯೋಗ ಅಂದ್ರೆ ಸಂಸ್ಥೆಯ ವ್ಯವಸ್ಥಾಪಕನಾಗಿ ಗುರುತಿಸಿಕೊಂಡಿರ್ತಾರೆ ಕಾಕಾ ಮಹಾಜನಿಯವರು. ಕಾಕಾ ಮಹಾಜನಿಯವರ ಬಗ್ಗೆ ನಿಮಗೆ ಈಗಾಗಲೇ ತಿಳಿದಿದೆ, ಸಚ್ಚರಿತ್ರೆಯಲ್ಲಿ ನೀವು ಓದಿ ತಿಳ್ಕೊಂಡಿದ್ದೀರಾ ಅಲ್ವಾ? ಹಾಗೆ ಈ ಸೇಟು ಟಕ್ಕರ್ ಜೇಠಾಬಾಯಿಯವರಿಗೂ ಮಹಾಜನಿಯವರಿಗೂ ಕಾಕಾ ಮಹಾಜನಿಯವರಿಗೂ ಒಂದು ಒಳ್ಳೆಯ ಸೌಹಾರ್ದವಿರುತ್ತೆ, ಒಳ್ಳೆಯ ಒಂದು ಸಂಬಂಧವಿರುತ್ತೆ. ಟಕ್ಕರ್ಗೆ ಮಹಾಜನಿಯ ಅಭ್ಯಾಸ ತಿಳಿದೇ ಇರುತ್ತೆ, ಅವರ ಅಭಿರುಚಿ ಅವರ ಆಸಕ್ತಿಗಳ ಬಗ್ಗೆ ಇವರಿಗೆ ಅರಿವಿರುತ್ತೆ. ಶಿರಡಿಗೆ ಇವರು ಆಗಾಗ ಹೋಗ್ತಾ ಇರ್ತಾರೆ. ಹಾಗೆ ಅಲ್ಲಿಗೆ ಹೋದಾಗ್ಲೆಲ್ಲ ಬಾಬಾರವರ ಇಚ್ಛೆ ಇಲ್ಲದೆ ಇವರು ಮರಳಿ ಬರಲ್ಲ, ಅದರಿಂದ ಇವರು ತುಂಬಾ ದಿನ ರಜಾ ತಗೊಳ್ತಾರೆ. ಇದೆಲ್ಲದರ ಬಗ್ಗೆ ಇವರಿಗೆ ಅರಿವಿರುತ್ತೆ. ಹಾಗೆ ಇಷ್ಟೆಲ್ಲ ಮಹತ್ವ ಪಡೆಯುವ ಆ ಬಾಬಾ ಹೇಗಿರಬಹುದು, ಅವರಲ್ಲಿ ಏನಿರಬಹುದು ಅಂತಹ ವಿಶೇಷ ಶಕ್ತಿ ಅನ್ನುವ ಒಂದು ಸಣ್ಣದೊಂದು ಕುತೂಹಲವು ಇವರ ಮನಸ್ಸಲ್ಲಿ ಆಗಾಗ ಮೂಡ್ತಾ ಇರುತ್ತೆ ಸ್ನೇಹಿತರೆ. ಆಗೊಮ್ಮೆ ಈಗೊಮ್ಮೆ ಶಿರಡಿಯ ಮಾತುಕತೆ ಕೂಡ ಇವರಿಬ್ಬರ ಮಾತುಕತೆಯ ಮಧ್ಯೆ ನುಸುಳಿ ಹೋಗ್ತಾ ಇರತ್ತೆ. ಈ ಬಾರಿ ಟಕ್ಕರ್ನನ್ನ ಆಹ್ವಾನಿಸ್ತಾರೆ ಕಾಕಾ ಮಹಾಜನಿಯವರು, ಶಿರಡಿಗೆ ಬನ್ರಿ ಹೋಗ್ ಬರೋಣ ಅಂತ ಹೇಳಿ. ಕಾಕಾ ಮಹಾಜನಿಯವರು ಹೋಗುವಾಗ ಹೋಗುವ ಮಾರ್ಗದಲ್ಲಿ ಬಾಬಾರಿಯವರಿಗೋಸ್ಕರ ದ್ರಾಕ್ಷಿಯನ್ನ ಕೊಂಡ್ಕೊಳ್ತಾರೆ. ಹಾಗೆ ಮಾರ್ಗ ಮಧ್ಯದಲ್ಲಿ ಇವರಿಗೆ ತರ್ಕಡವರು ಎದುರಾಗ್ತಾರೆ. ಹಾಗೆ ಟಕ್ಕರ್ ಅವರಿಗೆ ಕಾಕಾಜಿಯವರು ತರ್ಕಡವರನ್ನ ಪರಿಚಯ ಮಾಡಿಕೊಡ್ತಾರೆ. ಆಗ ಟಕ್ಕರ್ ಅವರು ಕುತೂಹಲದಿಂದ ತರ್ಕಡವರಲ್ಲಿ ಕೇಳ್ತಾರೆ. ತರ್ಕಡವರು ಅವರು ತರ್ಕಡವರಲ್ಲಿ ಕೇಳ್ತಾರೆ, ಇವು ಬಾಬಾ ಏನಾರು ಪವಾಡ ಗಿವಾಡ ಮಾಡ್ತಾರಾ, ನೀವೇನಾದ್ರೂ ನೋಡಿದ್ದೀರಾ ಅಂತ ಹೇಳಿ ಕೇಳ್ತಾರೆ. ಆಗ ತರ್ಕಡವರು ಹೇಳ್ತಾರೆ, ಅವರಿಗೆ ಈ ಪ್ರಶ್ನೆ ಇಷ್ಟ ಆಗಲ್ಲ, ಆದರೂ ಕೂಡ ಅವ್ರು ಹೇಳ್ತಾರೆ, ಈ ಪುಣ್ಯ ಮೂರ್ತಿಯ ದರ್ಶನಕ್ಕಾಗಿಯೇ ನಾವು ಬರ್ತೀವಿ, ಯಾವುದೇ ಪವಾಡ ಗಿವಾಡ ಮಾಡ್ತಾರೆ ಅಂತ ಹೇಳಿ ನೋಡ್ಲಿಕ್ಕೆ ನಾವು ಬರೋದಿಲ್ಲ, ನಾವು ಇಲ್ಲಿ ಅವರ ಆಶೀರ್ವಾದವನ್ನು ಬಯಸಿ ಬರ್ತೀವಿ, ನಾವು ಶುದ್ಧವಾದ ಪ್ರಾರ್ಥನೆಯನ್ನು ಮಾಡ್ತೀವಿ, ನಮ್ಮ ಒಳ್ಳೆಯ ಸಾತ್ವಿಕ ಇಚ್ಛೆಗಳನ್ನು ಅವರ ಪಾದಗಳ ಬಳಿ ಹಾಕ್ತೀವಿ. ಖಂಡಿತವಾಗಿಯೂ ಬಾಬಾ ಅವನ್ನ ಈಡೇರಿಸಿಯೇ ನಮ್ಮನ್ನು ಸಿದ್ಧಗೊಳಿಸಿ ನಮಗೆ ತೃಪ್ತಿ ಕೊಟ್ಟಿದ್ದಾರೆ. ಇದೇ ಸಾಕು ನಮಗೆ ತೃಪ್ತಿ. ಹೃದಯ ಕಲ್ಮಶರಹಿತವಾಗಿದ್ದರಾಯಿತು, ಅದೇ ನಮಗೆ ಅವ್ರು ಮಾಡೋ ಆಶೀರ್ವಾದ ಅಂತ ಹೇಳಿ ಆ ತರ್ಕಡವರು ಅವರಿಗೆ ಉತ್ತರ ಕೊಡ್ತಾರೆ. ಆಗ ಟಕ್ಕರವರು ಏನೂ ಮಾತಾಡಲ್ಲ, ಎಲ್ಲರೂ ಬಾಬಾರವರಿಗೆ ನಮಸ್ಕರಿಸಲು ನಿಂತ್ಕೊಳ್ತಾರೆ. ಆ ಕಾಕಾ ಮಹಾಜನಿಯವರು ಕೂಡ ಬಾಬಾರವರಿಗೆ ನಮಸ್ಕಾರ ಮಾಡಿ ಅವ್ರು ತಂದಿದ್ದ ದ್ರಾಕ್ಷಿಯನ್ನ ಬಾಬಾರವರ ಪಾದಗಳ ಬಳಿ ಇರಿಸ್ತಾರೆ. ಹಾಗೆ ಬಾಬಾ ಅದನ್ನ ಕೈಯಲ್ಲಿ ತೆಗೆದುಕೊಂಡು ಆಶೀರ್ವಾದ ಮಾಡಿ ಇದನ್ನೆಲ್ಲರಿಗೂ ಹಂಚ್ಬಿಡು ಅಂತ ಹೇಳ್ತಾರೆ. ಆಗ ಕಾಕಾ ಅವರು ಹಂಚಲು ಶುರು ಮಾಡ್ತಾರೆ. ಆಗ ಟಕ್ಕರ್ ಅವರಿಗೆ ಇರುಸು ಮುರುಸು, ಮೊದಲೇ ದ್ರಾಕ್ಷಿ ಅಂದ್ರೆ ಹುಳಿ, ಅದರಲ್ಲಿ ಬೇರೆ ಬೀಜಗಳಿರ್ತವೆ, ಅದರಲ್ಲಿ ಬೇರೆ ಯಾರೋ ಮಾರ್ತಿರೋದನ್ನ ಇವನು ತಂದಿದ್ದಾನೆ, ಅದರಲ್ಲಿ ಎಷ್ಟು ಧೂಳಿದೆಯೋ, ಅವ್ರೇನು ತೊಳೆದಿರ್ತಾರ, ಇದನ್ನ ನಾನು ತಿನ್ನಲ್ಲಪ್ಪ, ನನಗಿದು ಆಗೋದಿಲ್ಲ ಅಂತೇಳಿ ಅವನು ಅನ್ಕೊಳ್ತಾನೆ. ಅಪ್ಪ ಮಾತ್ರಕ್ಕೆ ಅದರಲ್ಲಿ ಒಂದು ಎರಡು ದ್ರಾಕ್ಷಿಯನ್ನು ತೆಗೆದುಕೊಂಡು ಸುಮ್ಮನೆ ನಿಂತ್ಕೊಂಡಿರ್ತಾನೆ. ಹಾಗೆ ಅವನು ಎಲ್ಲರೂ ತಿನ್ನೋದನ್ನ ನೋಡ್ತಾರ, ಅವನು ತಿನ್ನು ಅಂತ ಅವನಿಗೂ ಸನ್ನೆ ಮಾಡ್ತಾರಲ್ಲ ಪಕ್ಕದವರು. ಹಾಗಾಗಿ ಅವನು ಇಷ್ಟ ಇಲ್ಲದಿದ್ರೂ ಪರವಾಗಿಲ್ಲ, ಇದಂತ ಪೇಚಾಟಪ್ಪ ಅಂತೇಳಿ ತನ್ನ ಬಾಯೊಳಗೆ ಹಾಕೊಳ್ತಾನೆ. ಬಾಯೊಳಗೆ ಹಾಕೊಂಡು, ಅಯ್ಯೋ ಇದ್ರಲ್ಲಿ ಬೀಜ ಇದೆಯಲ್ಲಪ್ಪ, ಈ ಬೀಜನ ನುಂಗಕ್ಕೂ ಆಗಲ್ಲ, ಇಲ್ಲಿ ಉಗುಳ ಅಂತ ಜಾಗನೂ ಕೂಡ ಇಲ್ಲ, ಏನ್ ಮಾಡೋದು ಅಂತೇಳಿ ಆ ಬೀಜವನ್ನ ತೆಗೆದು ತನ್ನ ಜೇಬಲ್ಲೇ ಇರಿಸ್ಕೊಳ್ತಾನೆ. ಹಾಗೆ ಅವನಿಗೆ ಇರುಸು ಮಿರುಸು ಆಗ್ಲಿಕ್ಕೆ ಶುರುವಾಗುತ್ತೆ. ಇದೇನಪ್ಪ ಕರ್ಮ, ಎಂಜಲನ್ನ ಎಂಜಲಾದ ಬೀಜವನ್ನ ಜೇಬಲ್ಲಿ ಇಟ್ಕೊಳ್ಳೋ ಅಂತ ಪರಿಸ್ಥಿತಿ ಬಂದ್ಬಿಡ್ತಲ್ಲಪ್ಪ ನನಗೆ ಅಂತ ಹೇಳಿ ಅವನು ಮನಸ್ಸಲ್ಲೇ ಗೊಣಗ್ಲಿಕ್ಕೆ ಶುರು ಆಗ್ತಾನೆ. ಬಾಬಾರವರು ಮಹಾಜ್ಞಾನಿ, ಪವಾಡ ಮಾಡ್ತಾರೆ ಅಂತ ಹೇಳ್ತಾರೆ, ನನಗೆ ದ್ರಾಕ್ಷಿ ಇಷ್ಟ ಇಲ್ಲ ಅಂತ ಹೇಳಿ ಇವ್ರಿಗೆ ಗೊತ್ತಾಗೋದಿಲ್ವಾ ಅಂತ ಹೇಳಿ ಅವನು ಅನ್ಕೊಳ್ತಾನೆ ಮನ್ಸಲ್ಲಿ. ಬಾಬಾರವರು ದಿವ್ಯ ಜ್ಞಾನಿ ಅಲ್ವಾ, ಅವ್ರಿಗೆ ಇದ್ರ ಬಗ್ಗೆ ಗೊತ್ತಾಗತ್ತೆ. ಅವರು ಅವರು ಬಿಡ್ತಾರಾ? ಅವರು ಟಕ್ಕರನ್ನ ಮತ್ತೆ ಕರೀತಾರೆ ಹತ್ರ ಕರೆದು ಅವನ ಕೈ ತುಂಬ ಬೊಗಸೆ ತುಂಬ ದ್ರಾಕ್ಷಿಗಳನ್ನ ಕೊಡ್ತಾರೆ, ತಿನ್ನು ಇದನ್ನ ಅಂತ ಹೇಳ್ತಾರೆ. ಇಲ್ಲಿ ತಿನ್ನಕ್ಕೂ ಆಗ್ತಾ ಇಲ್ಲ, ಉಗುಳಕ್ಕೂ ಆಗ್ತಾ ಇಲ್ಲ, ಈ ರೀತಿ ಒದ್ದಾಡ್ತಿದ್ದೀನಿ, ಮತ್ತೆ ನೋಡಿದ್ರೆ ಈ ಇಷ್ಟು ಹಣ್ಣನ್ನ ಮತ್ತೆ ಕೊಟ್ರಲ್ಲಪ್ಪ ಇವರು, ಇಷ್ಟ ಇಲ್ಲ ಎಂಜಲಾಗತ್ತೆ ಇದನ್ನ ಜೇಬಲ್ಲಿ ಇಟ್ಕೊಳ್ಳೋದು ಅಂತ ಗೊತ್ತಾಗಲ್ವಾ ಇವರಿಗೆ? ಇದ್ರಲ್ಲಿ ಬೀಜ ಇಲ್ದಂಗೆ ಮಾಡೋ ಅಂತ ಪವಾಡ ಏನಾದ್ರೂ ನಡ್ಸಕ್ಕಾಗಲ್ವಾ ಇವರಿಗೆ? ನನ್ನ ಕೋರಿಕೆ ಏನಿದೆ ಅಂತ ಹೇಳಿ ಅರ್ಥ ಮಾಡ್ಕೊಂಡು ನನ್ನ ಇಚ್ಛೆಗಳನ್ನು ಈಡೇರಿಸೋ ಶಕ್ತಿನೇ ಇಲ್ವಾ ಇವರಿಗೆ ಅಂತ ಹೇಳಿ ಅವನು ಅನ್ಕೊಳ್ತಾನೆ. ಹಾಗೆ ಆ ದ್ರಾಕ್ಷಿನ ತನ್ನ ಬಾಯಲ್ಲಿ ಹಾಕೊಳ್ತಾನೆ. ಆಗ ಅವನಿಗೆ ಒಂದು ಬೀಜನೂ ಸಿಗೋದಿಲ್ಲ. ಆ ದ್ರಾಕ್ಷಿನೆಲ್ಲ ಅವನು ಅಗದು ತಿಂತಾನೆ. ಹಾಗೆ ಪಕ್ಕದಲ್ಲಿ ತಿಂದಾದ್ಮೇಲೆ ಪಕ್ಕದಲ್ಲಿರೋರಿಗೆ ಕೇಳ್ತಾನೆ, ನಿನಗೇನಾದ್ರೂ ಬೀಜ ಸಿಕ್ತಾ? ಹೌದು, ನನಗೆ ಬೀಜ ಸಿಕ್ತು, ನಾನು ನುಂಗ್ಬಿಟ್ಟೆ ಅಂತ ಅವನು ಹೇಳ್ತಾನೆ. ಆಗ ಇವನು ಅನ್ಕೊಳ್ತಾನೆ, ನಾನು ಇಲ್ಲಿ ಪವಾಡ ನೋಡ್ಬೇಕು ಅಂತ ಹೇಳಿ ಬಯಸಿ ಬಂದಿದ್ದೆ, ಆದ್ರೂ ನಾನೇನ್ ಬಾಯ್ ಬಿಟ್ಟು ಕೇಳಿಲ್ಲ, ಆದ್ರೂ ಕೂಡ ಬಾಬಾ ಇಂಥ ಪವಾಡ ಮಾಡ್ಬಿಟ್ರಲ್ಲ ಅಂತೇಳಿ ಅನ್ಕೊಳ್ತಾನೆ. ಒಂಥರ ನಾಚಿಕೆ ಆಗತ್ತೆ, ದೇವಾಲಯಕ್ಕೆ ಬಂದು ನಾನು ದೇವರನ್ನ ನೋಡೋದ್ ಬಿಟ್ಟು ಗೋಪುರದ ಮೇಲಿನ ಕಾಗೆಯ ದರ್ಶನ ಮಾಡ್ಬಿಟ್ನಲ್ಲಪ್ಪ, ಆ ಥರ ಮನಸ್ಸನ್ನ ಮಾಡ್ಕೊಂಡ್ಬಿಟ್ನಲ್ಲ ಅಂತೇಳಿ ಅವನಿಗೆ ಮನಸ್ಸಿಗೆ ಬೇಜಾರಾಗ್ಬಿಡತ್ತೆ. ಹಾಗೆ ಬಾಬಾರವರು ತ್ರಿಕಾಲ ಜ್ಞಾನಿ, ತನ್ನದು ಸರ್ವತಾ ಅಪಚಾರವಾಯಿತು ಅಂತ ಹೇಳಿ ಅವನು ಅನ್ಕೊಳ್ತಾನೆ. ಮತ್ತೆ ಅವನ ಮನಸ್ಸು ಮರ್ಕಟವಾಗ್ಬಿಡತ್ತೆ. ಅಂದ್ರೆ ಮತ್ತೆ ಅವನು ಕುಳಿತಾಗ ಅವನ ಮನಸ್ಸು ಮರ್ಕಟವಾಗ್ಬಿಡ್ತದೆ. ಜಾಗದಲ್ಲಿ ತರ್ಕಡವರನ್ನ ಕೇಳ್ತಾನೆ, ನೀವು ತಿಂದ ದ್ರಾಕ್ಷಿಯಲ್ಲಿ ಏನಾದ್ರೂ ಬೀಜ ಇತ್ತಾ? ಅವರು ಹೌದು ಅಂತ ಹೇಳ್ತಾರೆ. ಟಕ್ಕರಿಗೂ ಸಮಾಧಾನವಾಗೋದಿಲ್ಲ. ನಿಜವಾಗಿಯೂ ಬಾಬಾ ಅದ್ಭುತ ಶಕ್ತಿ ಹೊಂದಿದ್ರೆ ಇನ್ನೊಮ್ಮೆ ದ್ರಾಕ್ಷಿ ವಿತರಿಸಬೇಕು. ಅವ್ರ ಮನಸ್ಸಲ್ಲೇ ಮತ್ತೆ ಅನ್ಕೊಳ್ತಾರೆ, ಬಾಬಾ ಏನಾದ್ರೂ ನಿಜವಾಗೂ ತತ್ವಜ್ಞಾನಿ ಆಗಿದ್ರೆ, ಪವಾಡ ಪುರುಷರೇ ಆಗಿದ್ರೆ, ದೈವವೇ ಆಗಿದ್ರೆ ಇನ್ನೊಮ್ಮೆ ದ್ರಾಕ್ಷಿಯನ್ನ ಎಲ್ಲರಿಗೂ ಹಂಚಲು ಹೇಳಬೇಕು. ಹಾಗೆ ಕಾಕಾ ಮಹಾಜನಿಯವರಿಗೆ ಮೊದಲು ಕೊಡಬೇಕು, ಈ ಅದರಲ್ಲಿ ಬೀಜ ಇರಬಾರ್ದು. ಈ ರೀತಿ ಅವನು ಹೇಳ್ತಾನೆ. ನಾನು ಅವರ ಶಕ್ತಿಯನ್ನು ಅದ್ಭುತ ಅಂತ ಹೇಳಿ ಅನ್ಕೊಳ್ತೀನಿ ಅಂತ ಹೇಳ್ತಾನೆ. ಮನ್ಸಲ್ಲಿ ಹೀಗೂ ಅನ್ಕೊಳ್ತಾನೆ, ಏನೋ ಆ ದ್ರಾಕ್ಷಿ ಗೊಂಚಲಲ್ಲಿ ಒಂದು ದ್ರ ಬೀಜಗಳಿಲ್ಲದ ದ್ರಾಕ್ಷಿ ಗೊಂಚಲು ಸೇರ್ಪಡೆಯಾಗಿತ್ತೋ ಏನೋ, ಅದೇ ನನಗೆ ಬಂದಿರಬೇಕು, ಇದೇನು ಪವಾಡ ಗಿವಾಡ ಅಲ್ಲ ಬಿಡು ಅಂತನೂ ಅನ್ಕೊಳ್ತಾನೆ. ಮನ್ಸು ಒಂದು ದೃಢವಾಗಿರಲ್ಲ, ಸ್ಥಿರವಾಗಿರಲ್ಲ. ಒಂದ್ಸರಿ ಒಪ್ಕೊಳತ್ತೆ ಇವರು ದೈವ ಅಂತ, ದೇವ್ರು ಅಂತ ಹೇಳಿ. ಒಂದ್ಸರಿ ಏನ್ ಅನ್ಕೊಳತ್ತೆ, ಇವ್ರು ದೇವ್ರೇ ಅಲ್ಲಪ್ಪ, ಸುಮ್ಮನೆ ಪವಾಡ ಗಿವಾಡ ಅಂತದ್ ಏನೂ ಇಲ್ಲ, ಏನೋ ಆ ದ್ರಾಕ್ಷಿ ಗೊಂಚಲಲ್ಲೇ ಒಂದು ದ್ರಾಕ್ಷಿ ಗೊಂಚಲು ಸೇರ್ಕೊಂಡಿತ್ತೇನೋ, ಅದೇ ನನಗೆ ಸಿಕ್ಕಿದೆ ಬಿಡು ಅಂತನೂ ಅನ್ಕೊಳ್ತಾನೆ. ಹೀಗೆ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಬಾಬಾರವರ ಕೂಗು ಅವನಿಗೆ ಕೇಳಿಸುತ್ತೆ. ಅದೇನಪ್ಪಾ ಅಂದ್ರೆ, ತಟ್ಟೆಯಲ್ಲಿ ಉಳಿದಿದ್ದ ದ್ರಾಕ್ಷಿಯನ್ನ ಹಂಚಲು ಬಾಬಾ ಈ ಸರಿ ಕಾಕಾ ಅವರಿಗೆ ಹೇಳ್ತಾರೆ, ಕರೆದು ಬಾ ಇಲ್ಲಿ ಈ ದ್ರಾಕ್ಷಿಯನ್ನು ಹಂಚು ಅಂತೇಳಿ. ಈಗ ಟಕ್ಕರ್ ಅವರಿಗೆ ಬೆಚ್ಚ ಬಿದ್ದ್ಬಿಡ್ತಾರೆ. ಹಾ, ನಾನು ಈಗಿನ್ನೂ ಒಂದು ಕ್ಷಣ ಮನ್ಸಲ್ಲಿ ಅನ್ಕೊಂಡೆ, ಈ ಸರಿನೂ ಬಾಬಾ ಮತ್ತೊಮ್ಮೆ ಅನ್ಕೊಂಡೆ, ಮತ್ತೊಮ್ಮೆ ದ್ರಾಕ್ಷಿ ಹಂಚುವಂತಾಗ್ಲಿ, ಕಾಕಾ ಅವರಿಗೆ ಕಾಕಾ ಅವರ ಕೈಯಿಂದಲೇ ಹಂಚುವಂತಾಗ್ಲಿ ಅಂತೇಳಿ ಮನ್ಸಲ್ಲಿ ಅನ್ಕೊಂಡೆ, ಹಾಗೆ ಮಾಡ್ತಾ ಇದಾರಲ್ಲ ಅಂತೇಳಿ ಅವನಿಗೆ ಅನ್ಸುತ್ತೆ. ಬಾಬಾರವರು ಸರ್ವಾಂತರ್ಯಾಮಿ, ತಾನು ಪವಾಡ ನೋಡ್ಬೇಕಾಗಿತ್ತು ಹಾಗೆ ತೋರಿಸಿದ್ರು. ಆದ್ರೆ ನಾನು ಸಂಶಯವನ್ನು ಪಟ್ಟೆ, ಅದನ್ನು ಸಹ ನಿವಾರಿಸ್ತಾ ಇದ್ದಾರೆ. ಇವ್ರು ಎಂತಹ ಸಂತರಾಗಿದ್ದಾರಪ್ಪ, ಇವ್ರನ್ನ ನಾನು ಅನ್ವಯಿಸ್ಬಿಟ್ನಲ್ಲ, ಆ ತಪ್ಪಾಯ್ತು ಅಂತೇಳಿ ಮತ್ತೆ ಅನ್ಕೊಳ್ತಾನೆ. ಇಂತಹ ಕುಬುದ್ಧಿ ಬಂತು ಅಂತ ಸಹ ತಾನು ನೋವಿನಿಂದ, ಹೃದಯದ ನೋವಿನಿಂದ ಅವನು ಬಾಬಾರವರಿಗೆ ಮತ್ತೊಮ್ಮೆ ಪಶ್ಚಾತ್ತಾಪಪಟ್ಟು ನಮಸ್ಕಾರ ಮಾಡ್ತಾನೆ. ಈ ರೀತಿ ಮನದಲ್ಲಿ ಮನೋವ್ಯಾಪಾರಗಳೇ ನಡೀತಾ ಇರ್ತವೆ ಸ್ನೇಹಿತರೆ. ಅಂದ್ರೆ ಮನದ ವ್ಯಾಪಾರಗಳು ಅಂದ್ರೆ ಒಂದ್ಸರಿ ಅಪನಂಬಿಕೆ, ಒಂದ್ಸರಿ ಶ ಬ್ರಕ್ ಒಂದ್ಸರಿ ಅಪನಂಬಿಕೆ, ಒಂದ್ಸರಿ ಭಕ್ತಿ, ಒಂದ್ಸರಿ ಅನುಮಾನ, ಹೀಗೆ ಅನೇಕ ರೀತಿಯ ವ್ಯಾಪಾರಗಳನ್ನ ಅವನ ಮನಸ್ಸಲ್ಲೇ ನಡೆಸ್ತಾ ಇರ್ತಾನೆ. ಇದನ್ನೆಲ್ಲ ಅರಿತ ದಿವ್ಯಜ್ಞಾನಿ ನಗ್ತಾರೆ ಇದನ್ನೆಲ್ಲ ನೆನಪು ಮಾಡ್ಕೊಂಡು. ಈಗ ಶ್ಯಾಮ ಮುಂದೆ ಬಂದು ಬಾಬಾರವರಿಗೆ ಟಕ್ಕನ್ನ ಪರಿಚಯ ಮಾಡ್ಕೊಡ್ತಾರೆ. ಬಾಬಾ, ಇವರೇ ಮುಂಬೈಯಲ್ಲಿರುವ ಒಂದು ಸಂಸ್ಥೆಯ ಒಂದು ಮಾಲೀಕರು, ಇವರ ಸಂಸ್ಥೆಯಲ್ಲಿ ಕಾಕಾ ಮಹಾಜನಿಯವರು ಕೆಲಸ ಮಾಡ್ತಾ ಇರೋದು ಅಂತೇಳಿ ಅವರಿಗೆ ಪರಿಚಯ ಮಾಡ್ಕೊಡ್ತಾನೆ. ಅವರ ಯಜಮಾನ ಇವರ ಇವರೇ ಅಂತ ಹೇಳ್ತಾನೆ. ಆಗ ಬಾಬಾರವರು ಮಾರ್ಮಿಕವಾಗಿ ನೋಡ್ತಾ, ಓಹೋ, ಕಾಕಾನ ಯಜಮಾನ ಇವನು ಹೇಗಾಗುತ್ತಾನೆ ಅಂತ ಹೇಳ್ತಾರೆ. ತಾನೆ ಅವನ ಯಜಮಾನ ಬಲು ವಿಚಿತ್ರದವನು. ಕಾಕಾನ ಮುಖದ ತುಂಬ ವಿನಮ್ರ ಭಾವ ಹರಡ್ಬಿಡುತ್ತೆ. ಅವನು ಬೇಗ ಮಧ್ಯ ಪ್ರವೇಶ ಮಾಡಿ, ಹೌದು, ನನ್ನ ಯಜಮಾನ ನೀವೇ ತಂದೆ, ನೀವು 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 ವಿವರಣೆಗೆ ಸಿಲುಕಿದವರು, ಸಕಲ ವಶವರ್ತಿ, ಸದಾ ವಂದಿತರು. ಆಗ ಬಾಬಾ ಕೇಳಿಸಿಕೊಂಡೆಯಾ, ಅರ್ಥವಾಯ್ತಾ ಎಂಬ ನೋಟ ಬೀರ್ತಾರೆ ಟಕ್ಕರ್ನ ಕಡೆಗೆ. ಟಕ್ಕರ್ ಪೆಟ್ಟು ತಿಂದವನಂತೆ ಸುಮ್ಮನಾಗ್ಬಿಡ್ತಾನೆ. ಮೌನವಾಗಿ ನಮಸ್ಕರಿಸಿ ವಾಡೆಗೆ ಹಿಂತಿರುಗ್ಬಿಡ್ತಾನೆ. ಏನೋ ನೆನಪಾದರಂತೆ ಮತ್ತೆ ಕಾಕನಲ್ಲೂ ಕೇಳ್ತಾನೆ ಟಕ್ಕರ್, ನೀನು ಆಗ ಕೊಂಡದ್ದು ಸಬೀಜ ದ್ರಾಕ್ಷಿಗಳನ್ನ? ಬಹಳ ನಿಧಾನವಾಗಿ ಹೇಳ್ತಾರೆ, ಇಲ್ಲ, ನಾನು ಆವಾಗಲೇ ಕೊಂಡಿದ್ದು ದ್ರಾಕ್ಷಿಗಳು ಸಬೀಜ, ಅಂದ್ರೆ ದ್ರಿ ಬೀಜ ಇರೋ ದ್ರಾಕ್ಷಿಗಳನ್ನೇ ನಾನು ಕೊಂಡ್ಕೊಂಡಿದ್ದೆ ಅಂತ ಹೇಳ್ತಾರೆ. ಟಕ್ಕರ್ಗೆ ಅಂಗೈ ತೋರಿಸಿ ಅವಲಕ್ಷಣ ಮಾಡಿಸ್ಕೊಂಡಂಗೆ ಆಗ್ಬಿಡತ್ತೆ. ಚಂಚಲ ಮನವನ್ನ ಇದಕ್ಕೆ ತಾನೇ ಮಂಗನಿಗೆ ಹೋಲಿಸೋದು, ತರ್ಕವೇ ಸಲ್ಲದು. ಅದರಲ್ಲೂ ಕುತರ್ಕ ಮಾಡುವವನು ಮೂರ್ಖರಲ್ಲಿ ಮೂರ್ಖ. ತನಗೇನು ಮಂಕು ಕವಿದಿತ್ತೆಂದು ಅವನು ಅನ್ಕೊಳ್ತಾನೆ ಮನಸ್ಸು. ಮಧ್ಯಾಹ್ನ ಆರತಿ ಮುಕ್ತಾಯವಾದ ನಂತರ ಊರಿಗೆ ಹಿಂತಿರುಗಲು ಟಕ್ಕರ್ ಅವರು ಕಾಕಾ ಮಹಾಜನಿಯವರ ಜೊತೆಗೆ ಮತ್ತೆ ಬಾಬಾರವರ ಸನ್ನಿಧಾನಕ್ಕೆ ಬರ್ತಾರೆ. ಕಾಜಿ ಯಾವತ್ತೂ ಒಂದೇ ದಿನಕ್ಕೆ ಬಂದು ಒಂದೇ ದಿನಕ್ಕೆ ವಾಪಸ್ ಹೋದರಲ್ಲ, ಆದರೂ ಕೂಡ ಇವತ್ತು ಬಂದು ಅವರು ಬಾಬಾರವರ ಆಶೀರ್ವಾದವನ್ನು ಬೇಡಲಿಕ್ಕೆ ಬರ್ತಾರೆ. ಯಾಕಂದ್ರೆ ಅವ್ರ ಜೊತೆಗೆ ಟಕ್ಕರ್ ಅವರು ಇರ್ತಾರಲ್ಲ, ಹಾಗಾಗಿ ಹಿಂತಿರುಗಲು ಹೋಗಲು ಅವಕಾಶ ಕೊಡಿ ಅಂತ ಹೇಳಿ ಕೇಳಲಿಕ್ಕೆ ಬರ್ತಾರೆ. ಶ್ಯಾಮ ಈಗಲೂ ಸಹಾಯಕ್ಕೆ ಬರ್ತಾರೆ. ಬಾಬಾ, ಟಕ್ಕರ್ ಅವರಿಗೆ ಹಿಂದಿರುಗಲು ಅನುಮತಿ ದಯಪಾಲಿಸಿ ಅಂತ ಹೇಳ್ತಾನೆ.
ಆದರೆ ಬಾಬಾ ಅನುಮತಿಯ ಬಗ್ಗೆ ಮಾತನಾಡದೆ ಟಕ್ಕರ್ನನ್ನೇ ಆಳವಾಗಿ ನೋಡ್ತಾ ಶ್ಯಾಮನ ಬಳಿ ಹೇಳ್ತಾರೆ, ಗೊತ್ತಾ ಶ್ಯಾಮ, ನಿನಗೆ ಇಲ್ಲಿಗೊಬ್ಬ ಮನುಷ್ಯ ಬಂದಿದ್ದ. ಅದೊಂದು ರೀತಿಯ ಗೀಳು ಹಿಡಿಸಿಕೊಂಡವನು. ಅವನ ರೀತಿ ಹೇಗಿತ್ತು ಗೊತ್ತಾ? ಯೋಚನೆಗಳೆಂಬ ದಾರಕ್ಕೆ ಮನವೆಂಬ ಬುಗುರಿ ಕೊಡ್ತಾನವನು. ಅವು ಸುತ್ತಿಕೊಂಡು ಅವನೆದುರು ಬಂದಾಗ ಗಿರ್ರನೆ ತಿರುಗಿಸ್ತಾನೆ. ಸುತ್ತಿ ಸುತ್ತಿ ಸುಸ್ತಾಗಿ ಅಡ್ಡ ಬೀಳ್ತವೆ ಮನಸ್ಸು, ಅಡ್ಡ ಬೀಳುತ್ತದೆ ಅವನ ಮನಸ್ಸು. ಆಗ ಒದ್ದಾಟ ಶುರು. ಇಷ್ಟಕ್ಕೂ ಉಡಲು ಕಣ್ಣಿಗೆ ಬೇಕಾದ ವಸ್ತ್ರ ಕೊಳ್ಳಬಹುದಿತ್ತು, ಬಾಯಿಗೆ ಬಯಸುವ ಖಾದ್ಯ ಮೆಲ್ಲಬಹುದಿತ್ತು. ಇಂದಿಗೇನು ನಾಳೆಗೇನು ಎಂಬ ಸ್ಥಿತಿ ಅವನಿಗೆ ಗೊತ್ತೇ ಇಲ್ಲ. ಮನೆ ಮಾರು ಮಡದಿ ಎಲ್ಲವೂ ಅನುಕೂಲವೇ ಅವನಿಗೆ, ಸಮೃದ್ಧಿಯಾದ ಬದುಕು. ಆದರೆ ಅದನ್ನು ಅನುಭವಿಸುವ ಯೋಗವೇ ಅವನಿಗಿರಲಿಲ್ಲ. ಸುಮ್ಮನೆಯೇ ಕುಳಿತಿರ್ತಾನೆ. ಇದ್ದಕ್ಕಿದ್ದಂತೆ ಕಳ್ಳು ಕುಡಿದ ಕೋತಿಯಂತಾಗ್ತಾನೆ. ಯೋಚನೆಗಳ ವೃಕ್ಷವೇರಿ ಕೊಂಬೆಯಿಂದ ಕೊಂಬೆಗೆ ಜಿಗಿಜಿಗಿದು ದಪ್ಪನೆ ಬೀಳ್ತಾನೆ. ತರಚು ಗಾಯಗಳಿಂದ ಉರಿ ಹತ್ತಿ ಕುಣಿಯತೊಡಗ್ತಾನೆ. ಇವನಿಗೆ ಆಗಿವನಿಗೆ ಸಹಾಯಕ್ಕೆ ಬರುವುದು ಮನದ ಮೂಲೆಯಲ್ಲೆಲ್ಲೋ ಅವತಿರುವ ಬುದ್ಧಿ. ಛೇ, ಏನಿದೆಲ್ಲ ಭ್ರಮೆ ಅಂತ ಅನ್ಕೊಳ್ತಾನೆ. ಕೊಂಚ ಹೊತ್ತು ಶಾಂತನಾಗ್ತಾನೆ. ಆದರೆ ಚಿಂತೆಗಳ ಕೆಸರಲ್ಲಿ ಅದು ಯಾವಾಗ ಹೋಗಿ ಹಂದಿಯಂತೆ ಕೆಸರಲ್ಲಿ ಬೀಳ್ತಾನೋ ಅವನಿಗೇ ಗೊತ್ತಿರೋದಿಲ್ಲ. ಪ್ರಯತ್ನಪಟ್ಟು ಮತ್ತೆ ಮೇಲೆ ಹೇಳ್ತಾನೆ. ಮತ್ತೆ ವಿಚಾರ ಎಂಬ ಜಲದಿಂದ ತಿಕ್ಕಿ ತೊಳೆಯುವಷ್ಟರಲ್ಲಿ ಮತ್ತೆ ಮನಸ್ಸು ಭ್ರಾಂತಿ ಎಂಬ ಹೇಸಿಗೆಯಲ್ಲಿ ಕುಳಿತು ನೊ ಹೇಸಿಗೆಯಲ್ಲಿ ಕುಳಿತ ನೊಣವಾಗಿ ಮತ್ತೆ ಕೈಲಾಡಿಸಲು ಶುರುವಾಗುತ್ತೆ. ಆ ಹೇಸಿಗೆಯಲ್ಲಿ ಬುದ್ಧಿ ಆ ಮನವೆಂಬ ನೊಣವನ್ನ ಆ ಮನವೆಂಬ ನೊಣವನ್ನ ಜೇನ್ನೊಣವಾಗಿಸುತ್ತೆ. ಕೊಂಚ ಹೊತ್ತು ಸಂತೋಷವೆಂಬ ಸುಮದ ನೆಮ್ಮದಿ ಎಂಬ ಮಕರಂದ ಹೀರುತ್ತೆ. ಹೃದಯವೆಂಬುದು ಅದಾಗಲೇ ಅದಾಗಲೇ ಕಲ್ಲು ಒಗೆದ ಜೇನುಗೂಡಂತಾಗುತ್ತದೆ. ಮತ್ತೆಲ್ಲ ಚೆಲ್ಲಾಪಲ್ಲಿ. ಅವನ ಚಂಚಲತೆಯಿಂದಾಗಿ ಇಹವೂ ಇಲ್ಲ ಪರಕ್ಕೂ ಸಲ್ಲ. ಹಾಗಾಗಿ ಇಷ್ಟಕ್ಕೂ ಅವನದು ಮುಗ್ಧ ಮನವೇ, ಆದರೆ ನಿರ್ಬಲವಾದುದು. ಸುಮ್ಮ ಸುಮ್ಮನೆ ತನಗೆ ತಾನೇ ಚುಚ್ಚಿಕೊಂಡು ಆ ಎಂದು ಅಳುವುದು ಅವನಿಗೆ ಅಭ್ಯಾಸವೇ ಆಗಿಬಿಟ್ಟಿದೆ. ಅವನ ತ್ರಿಶಂಕು ಸ್ಥಿತಿ ನೋಡಿ ಮರುಕ ಹುಟ್ಟಿತು ನನಗೆ. ಅವನನ್ನು ಕೂರಿಸಿಕೊಂಡು ಕೆಲವು ಮಾತುಗಳಿಂದ ತಿದ್ದಿದೆ. ಇನ್ನು ವಿಶ್ವಾಸವನ್ನು ಬಿಡದೆ ಒಂದೆಡೆ ಹಿಡಿದು ನಿಲ್ಲಿಸು. ಈ ರೀತಿ ಕಾಡು ಕಪಿಯಂತೆ ಮನಸ್ಸನ್ನ ಹರಿಬಿಡಬೇಡ. ಒಂದು ವಿಶ್ವಾಸಾರ್ಹ ಸ್ಥಾನವನ್ನು ಕಾಪಾಡಿಕೋ ಎಂದೆ. ಮತ್ತೊಬ್ಬರನ್ನು ಬದಲಾಯಿಸುವ ಪ್ರಯತ್ನ ಬಿಡು, ನೀನು ಸ್ಥಿರವಾಗಿರು, ಅದೇ ಪರಿಪೂರ್ಣತೆ. ಎಲ್ಲರೊಂದಿಗೂ ಹೊಂದಿಕೋ, ಅದೇ ಪರಿಪೂರ್ಣತ್ವ. ನೀನು ಮಾತನಾಡುತ್ತಿರುವ ಕಾರ್ಯದಲ್ಲಿ ಆತ್ಮ ಆತ್ಮವಿಶ್ವಾಸ ಶಾಂತಿಯನ್ನು ಸ್ಥಾಪಿಸು, ಅದೇ ಅದೇ ಪರಿಪೂರ್ಣತೆ. ಮತ್ತೆ ಎಲ್ಲರೂ ಅವರ ದಾರಿಯಲ್ಲಿ ಅವರು ಸಾಗುತ್ತಿದ್ದಾರೆಂದುಕೋ. ನಿನ್ನಲ್ಲಿ ನಿನಗೆ ಭರವಸೆ ಇರಲಿ. ಜೀವನದಲ್ಲಿ ಅವಶ್ಯಕತೆ ಮತ್ತು ಬೇಕುಗಳನ್ನು ವಿಂಗಡಿಸಲು ಕಲಿತು ಬೇಕುಗಳನ್ನು ಬದಿಗೊತ್ತಲು ಕಲಿ. ಅದೇ ಪರಿಪೂರ್ಣ ಜೀವನ. ಸುಖ ವಿಷಯ ವಸ್ತುಗಳಲ್ಲಿಲ್ಲ. ಆ ನಂಬಿಕೆ ಇದ್ದರೆ ಈಗಲೇ ತ್ಯಜಿಸು. ಅಪೂರ್ಣತೆಯಿಂದ ಪರಿಪೂರ್ಣತೆಯೆಡೆಗೆ ಇರುವ ಮಾರ್ಗದಲ್ಲಿ ನಿನ್ನ ನಡೆ ಸಾಗಲಿ. ಪರಿಪಕ್ವ ಜೀವನದ ನಂದನವನ ನಿನಗೆದುರಾಗುತ್ತದೆ ಎಂದೆನ್ನುತ್ತಾ ಟಕ್ಕರ್ನ ಅಂಗೈಗೆ ವಿಭೂತಿ ಪ್ರಸಾದಿಸುತ್ತಾರೆ ಕರುಣಾಳು ಬಾಬಾ. ಟಕ್ಕರ್ ಮತ್ತಿತರಿಗೆ ಬಾಬಾರವರ ದಿವ್ಯವಾಣಿ ಕೇಳಿ ಕೇಸರಿ ಬೆರೆತ ಕೆನೆ ಹಾಲು ಕೂಡಿದಂತಹ ಅನುಭೂತಿಯುಂಟಾದರೆ ಟಕ್ಕರ್ಗೆ ಬಾಬಾ ಹೇಳಿದುದೆಲ್ಲವೂ ನನಗೆ ಅಂತ ಹೇಳಿ ಅವನಿಗೆ ಅನುಭೂತಿ ಉಂಟಾಗತ್ತೆ. ಬಾಬಾರವರು ಹೇಳಿದ ನಿನ್ನ ವಿಶ್ವಾ ವಿಶ್ವಾಸವನ್ನು ಬಿಡದೆ ಒಂದೆಡೆ ಹಿಡಿದು ನಿಲ್ಲಿಸು ಎಂಬ ಆ ಮಾತು ಹೃದಯಕ್ಕೆ ಹೆಣೆದುಕೊಳ್ಳುತ್ತೆ. ಅವನ ಕಣ್ಣಿನಲ್ಲಿ ಸೇರಿಕೊಂಡಿದ್ದ ಚಂಚಲತೆ ಎಂಬ ಧೂಳನ್ನು ಬಾಬಾರವರು ಪನ್ನೀರಿನಂತಹ ನುಡಿಗಳು ತೊಲಗಿಸಿರ್ತವೆ. ಇದೀಗ ಎಲ್ಲವೂ ನಿಚ್ಚಳವಾಗಿ ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ನದಿ ಆಳವಾದಷ್ಟು ನೀರು ಗಂಭೀರವಾಗಿ ಹರಿಯುವಂತೆ ಟಕ್ಕರ್ನ ಮನಸ್ಸು ಪ್ರಶಾಂತವಾಯಿತು. ಬೆಲೆ ಬಾಳುವ ಕಲ್ಲು ಭೂಮಿಯಲ್ಲಿ ಸಿಕ್ಕಂತೆ ಇತ್ತು. ಬಾಬಾ ಚೆನ್ನಾಗಿ ಸಾಣೆ ಹಿಡಿದು ಹೊಳಪು ಮೂಡಿಸಿದರು. ಥಳಥಳಿಸುವ ಕಲ್ಲಿನ ಬೆಲೆ ಈಗ ಬಹು ಅಮೂಲ್ಯವಾದುದು.
ಟಕ್ ಟಕ್ಕರ್ ಜೊತೆಗೆ ಅಂದೇ ಕಾಕಾಗೂ ಮರಳಲು ಅನುಮತಿ ಕೊಡ್ತಾರೆ ಬಾಬಾ. ಟಕ್ಕರ್ ಬಯಸಿದ್ದನ್ನ ಬಾಬಾ ಒಂದೇ ಮತ್ತೊಮ್ಮೆ ಟಕ್ಕರ್ ಬಯಸಿದ್ದನ್ನ ಬಾಬಾ ಅಂದೇ ಮತ್ತೊಮ್ಮೆ ಪ್ರಸಾದಿಸ್ತಾರೆ. ಪವಾಡ ಕಾರಣ ಬಯಸಿದ್ದ ಟಕ್ಕರ್ಗೆ ಒಂದೊಂದು ಘಟನೆಯೂ ಪವಾಡ ಸದೃಶವೇ ಆಗಿ ಹೋಗುತ್ತೆ. ಕಾಕ ಹೊರಳಲನುವಾದಾಗ ಬಾಬಾ ಅವನಲ್ಲಿದ್ದ ಹದಿನೈದು ರೂಪಾಯಿಗಳ ಕಾಣಿಕೆಯನ್ನು ಅರ್ಪಿಸುವಂತ ಕೇಳ್ತಾರೆ. ಟಕ್ಕರ್ನತ್ತ ನೋಡುವ ಬಾಬಾ ಮುಗುಳ್ನಗತ್ತ ನುಡಿತಾರೆ, ಯಾರಿಂದ ಏನು ಪಡೆಯುತ್ತೇನೋ ಅದರ ಹತ್ತರಷ್ಟು ಹಿಂದಿರುಗಿಸುವ ಹೊಣೆಯನ್ನು ಹೊರುತ್ತೇನೆ. ಯಾವುದನ್ನು ಈ ಫಕೀರ ಪುಗಸಟ್ಟೆ ಪಡೆಯೋಲ್ಲ. ಈ ಈಶ್ವರ ಯಾರ ಕಡೆಗೂ ಬೆಟ್ಟು ಮಾಡಿ ತೋರಿಸುತ್ತಾನೋ ಅವರಲ್ಲಿ ಮಾತ್ರ ಕೇಳುವುದು ನಾನು. ನಾನು ಯಾವಾಗಲೂ ಏನಕ್ಕೂ ಅದು ಗತಿಸಿದ ಜನ್ಮವೇ ಇರಬಹುದು. ಆಗ ಹೇಳಿದ ಹರಕೆ ತೀರಿಸದೆ ಬಾಕಿ ಉಳಿದರೆ ಈ ಬಾಬ್ತು ವಸೂಲು ಮಾಡುವುದು ಮಾಡುವುದು ಈಶನ ಅಣತಿ ಮೇರೆ. ಕೊಡುವವನು ತನ್ನ ಭವಿಷ್ಯದ ಜೀವನಕ್ಕೆ ಭದ್ರವಾದ ಸುಂದರವಾದ ಬುನಾದಿ ನಿರ್ಮಿಸಿದಂತೆ, ಉತ್ತಮ ರಸಭರಿತ ಫಲಗಳ ವೃಕ್ಷಕ್ಕೆ ಬೀಜಾಂಕುರ ಮಾಡಿದನೆಂದೇ ಅರ್ಥ. ಧನವೆಂದು ಧರ್ಮಕ್ಕಾಗಿ ವಿನಿಯೋಗವಾಗಬೇಕು. ಅಧರ್ಮದ ಬೆಟ್ಟ ನಿರ್ಮಿಸಲು ಖರ್ಚಾಗಬಾರದು. ತನಗಾಗಿ ತನ್ನವರಿಗಾಗಿ ಮಾತ್ರ ಎಂದು ಯಾರು ಹಣವನ್ನು ಕೂಡಿಟ್ಟು ಅನುಭವಿಸುತ್ತಾರೋ ಅದು ಹಣದ ದುರುಪಯೋಗ. ಇಂತಹ ಅಪವ್ಯಯಕ್ಕೂ ಮುಂದೆ ದಂಡ ಕಟ್ಟಲೇಬೇಕಾಗುತ್ತದೆ. ನಾನು ಗಳಿಸಬೇಕೆಂಬ ಆಸೆ ಇದ್ದರೆ ಜಿಪುಣನಂತೆ ಉಳಿಸ ಹೋಗದೆ ವ್ಯಯಿಸು, ಮುಂದೆ ಅದೇ ನಿನ್ನನ್ನು ಬೆಳೆಸುತ್ತದೆ. ದಕ್ಷಿಣೆ ಕೊಡುವುದರಿಂದ ಈ ಲೌಕಿಕ ಲಾಭ ಒಂದೇ ಅಲ್ಲ, ವೈರಾಗ್ಯ ಭಾವ ವಿಕಸನವಾಗುತ್ತದೆ. ವೈರಾಗ್ಯದಿಂದ ಭಕ್ತಿ ಉದಯಿಸಿ ಜ್ಞಾನದ ಹಣತೆ ದೇದೀಪ್ಯಮಾನವಾಗಿ ಬೆಳಗಲಾರಂಭಿಸುತ್ತದೆ. ಒಂದು ಕಾಸು ಕೊಡು, ಹತ್ತು ಕಾಸು ಪಡೆ. ಈ ಆ ಹತ್ತರೊಂದಿಗೆ ಇನ್ನೊಂದು ಹತ್ತು ವಿಧದ ಲಾಭ ಬಡ್ಡಿಯಂತೆ ಬಂದು ತಲುಪುತ್ತದೆ. ನಿನ್ನನ್ನು ನಿನ್ನ ಪಾಲಿನದೆಂದು ನಿನಗೆ, ಬೇರೆಯವರದು ಬಂದರೂ ಹೋಗುತ್ತದೆ. ಹೋಗುವಾಗ ನಿನ್ನ ಪಾಲಿನಿಂದ ಒಂದಿಷ್ಟು ನುಂಗಿಯೇ ಹೋಗುತ್ತದೆ. ಟಕ್ಕರ್ಗೆ ಬಾಬಾರವರ ಅಮೃತ ವಾಣಿಯಿಂದ ಜ್ವಲಿಸುತ್ತಿದ್ದ ಮನವೆಂಬ ಅಗ್ನಿಕುಂಡಕ್ಕೆ ತಂಪೆರಚಿ ತಾಪವನ್ನ ಇಳಿಸಿದಂತಾಗತ್ತೆ. ಕಾಣಿಕೆ ಗೀಣಿಕೆ ಎಂದೆಲ್ಲ ದುಂದು ವೆಚ್ಚ ಮಾಡಬಾರದೆಂಬ ಅವನ ಸಂಕಲ್ಪ ಧೂಳೀಪಟವಾಗಿ ಕೂಡ ಸ್ವಯಂ ಪ್ರೇರೇಪಿತನಾಗಿ ಹದಿನೈದು ರುಗಳನ್ನು ಬಾಬಾರವರ ಪದ ತಲದಲ್ಲಿರಿಸಿದ. ಶಿರಡಿಗೆ ಈ ಮೊದಲೇ ಬರಬೇಕಿತ್ತು ತಾನು. ಬರುವಾಗ ಇದ್ದ ದುಗುಡ ದುಮ್ಮಾನಗಳೆಲ್ಲ ಹೋದವೆಲ್ಲಿಗೆ? ಟಕ್ಕನ ಬುದ್ಧಿ ಸ್ಥೀಮಿತಕ್ಕೆ ಬಂತು. ವಿನಾಕಾರಣ ಅಶಾಂತಗೊಳ್ಳುತ್ತಿದ್ದ ಮನಸ್ಸು ಬಾಬಾರರಿಂದ ತರಬೇತಿ ಪಡೆದು ಸತ್ಪಥದಲ್ಲಿ ನಡೆಯತೊಡಗಿತು. ನಿರಾಕಾರವಾದಿಗಳು ಸಂತರು ನಮ್ಮಂತೆ ಸಾಮಾನ್ಯ ಮನುಷ್ಯರು. ಅವರ ಸಾಧನೆ ಸಾಮಾನ್ಯರ ಮಟ್ಟವನ್ನ ಮೀರಿರಬಹುದು. ಅಷ್ಟಕ್ಕೆ ಅವರು ಸದ್ಗುರು ಎಂದು ಕರೆದು ದಕ್ಷ ದಕ್ಷಿಣೆ ಎಂದೆಲ್ಲ ಕೊಟ್ಟು ಹಣ ಹಾಳು ಮಾಡಬೇಕೇನು? ಇನ್ನು ಕೆಲವರಿಗೆ ತಾವು ತಮ್ಮ ಹಿರಿಯರು ನಂಬಿಕೊಂಡು ಬಂದಂತಹ ಗುರು ಒಬ್ಬನೇ ಸಂತ ಸದ್ಗುರು, ಮಿಕ್ಕವರಾರೂ ಏನೂ ಅಲ್ಲ ಎಂಬ ತರ್ಕಕ್ಕೆ ಬಂದಿರ್ತಾರೆ. ಈ ಕುತರ್ಕ ತರ್ಕ ವಾದಗಳನ್ನು ಸಾಯಿಬಾಬಾರವರ ಬಗ್ಗೆಯೂ ಮಾಡಿ ಕಂಠ ಶೋಷಣೆ ಮಾಡಿದ ಜನರೂ ಕೂಡ ಇದ್ದಾರೆ. ದಕ್ಷಿಣೆ ದಕ್ಷಿಣೆ ಅಂತ ಕೇಳಿ ಜನರನ್ನು ಯಾವಾಗಲೂ ಹಿಂಡುತ್ತಾರೆ ಅಂತ ಹೇಳಿ ಆಪಾದಿಸಿದವರೂ ಇದ್ದಾರೆ. ಹೀಗೆಲ್ಲ ಹಣ ಸಂಗ್ರಹಿಸುವವರು ವಿರಾಗಿ ಹೇಗಾಗ್ತಾರೆ ಎಂಬ ಬುದ್ಧಿಜೀವಿಗಳಿಗೂ ಕೊರತೆ ಇರಲಿಲ್ಲ. ಅರೆ ಮನಸ್ಸಿನಿಂದ ಅವಿಶ್ವಾಸದಿಂದ ಶಿರಡಿಗೆ ಹೋದವರಲ್ಲಿ ಅದೆಷ್ಟೋ ಮಂದಿ ತರ್ಕವೀರರು ತಮ್ಮ ಚರ್ಚೆಗಳಿಗೆ ತಿಲಾಂಜಲಿ ಇತ್ತು ದಕ್ಷಿಣೆಯನ್ನು ಮನಸಾರೆ ಅರ್ಪಿಸಿ ಬಂದವರಿಗೂ ಕಡಿಮೆ ಏನಿರಲಿಲ್ಲ. ಈ ರೀತಿ ಬಾಬಾರವರು ಕಾಕಾರವರ ಜೊತೆಗೆ ಬಂದಿದ್ದ, ಕಾಕಾರವರು ಕೆಲಸ ಮಾಡ್ತಿದ್ದ ಮುಂಬೈನ ಸಂಸ್ಥೆಯ ಒಬ್ಬ ಟಕ್ಕರ್ ಎಂಬ ಅಧಿಕಾರಿಗೆ ಈ ರೀತಿಯ ಒಂದು ಒಳ್ಳೆಯ ಮನಸ್ಥಿತಿಯನ್ನು ಅವರ ತಕ್ಕ ಹಾಗೆ ಪರಿವರ್ತನೆಗೊಳಿಸಿ ಅವರು ಯಾವ ರೀತಿ ಪವಾಡವನ್ನು ನೋಡಲಿಕ್ಕೆ ಇಷ್ಟಪಟ್ಟರು ಆ ಪವಾಡಗಳನ್ನು ತೋರಿಸ್ತಾರೆ. ಹಾಗೆ ಅವರ ಮನಸ್ಸಲ್ಲಿ ಅಪನಂಬಿಕೆ ಬಂದಿರುತ್ತಲ್ಲ, ಆ ಅಪನಂಬಿಕೆಯನ್ನು ನಿವಾರಿಸ್ತಾರೆ. ಹಾಗೆ ಅವರು ಮನಸ್ಸು ಯಾವ ರೀತಿಯೆಲ್ಲ ಆಟ ಆಡ್ತು, ಮನಸ್ಸು ಅವ್ರದಂತಲ್ಲ, ನಮ್ಮ ಮನಸ್ಸು ಕೂಡ ಇದೇ ರೀತಿ ಆಟ ಆಡ್ತಾ ಇದೆ ಅಂತೇಳಿ ಒಂದು ಬಹಳ ಸವಿಸ್ತಾರವಾಗಿ ಈ ಕಥೆಯ ಮೂಲಕ ವಿವರಣೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಬಾಬಾರವರು ಬಹ ಹೇಳಿದ್ದು ಬಹಳ ಸರಳವಾಗಿತ್ತು. ಒಂದು ಬುಗುರಿಗೆ ನಾವು ಚಿಂತೆ ಎಂಬ ದಾರವನ್ನು, ಅಂದರೆ ಅನುಮಾನವೆಂಬ ದಾರವನ್ನು ಸುತ್ತಾ ಇರ್ತೀವಿ. ಸುಸ್ತ ಸುತ್ತಿ ಸುತ್ತಿ ಸುಸ್ತಾಗಿ ಅದು ಅಡ್ಡ ಬೀಳಿಸ್ತೀವಿ ಆ ಮನಸ್ಸನ್ನು. ಆಗ ಒದ್ದಾಟ ಶುರುವಾಗತ್ತೆ, ಅಂದರೆ ತಿರುಗಲಿಕ್ಕೆ ಶುರುವಾಗತ್ತೆ. ಹೆಂಡ ಕುಡಿದ ಕೋತಿ ಹೇಗೆ ಆಡುತ್ತಲ್ಲ, ಮನಸ್ಸಲ್ಲದ ಯೋಚನೆಗಳನ್ನು ವೃಕ್ಷವೇರಿ ಕೊಂಬೆಯಿಂದ ಕೊಂಬೆಗೆ ಜಿಗಿತು ದೊಪ್ಪನೆ ಬೀಳುತ್ತಲ್ಲ, ಅದೇ ರೀತಿ ನಮ್ಮ ಮನಸ್ಸು ಅಲ್ಲಿ ಅನುಮಾನ ಪಡುತ್ತೆ. ಒಮ್ಮೆ ಪವಾಡವನ್ನು ನೋಡಿ ಹೌದು ಅಂದುತ್ತೆ, ಒಮ್ಮೆ ಏ ಇವರೇನು ಮಾಡಿದ್ದು ಇದೆ, ಇದೆಲ್ಲ ಒಂದು ಭ್ರಮೆ ಅಂತಾನೂ ಅನ್ಕೊಳ್ಳುತ್ತೆ. ಒಮ್ಮೆ ನಮ್ಮ ಮನಸ್ಸು ಕೊಳಕು ಆಲೋಚನೆಗಳಿಂದ ಅನುಮಾನಪಟ್ಟು ಕೆಸರೆಂಬ ಗುಂಡಿಗೆ ಬೀಳೋ ಹಂದಿ ಆಗತ್ತೆ. ಹಾಗೆ ಅದರಿಂದ ಎದ್ದು ಬೇಡಪ್ಪ, ಹೌದು ಭಗವಂತ ಇದ್ದಾನೆ, ಅವ್ರು ಮಾಡ್ತಾರೋ ಪವಾಡ, ಅವ್ರ ಜ್ಞಾನಿಗಳು, ಅವ್ರ ಗುರುಗಳು ಅಂತೇಳಿ ತಿಕ್ಕಿ ತಿಕ್ಕಿ ನೀರು ಹಾಕಿ ತೊಳ್ಕೊಳ್ಳೋ ಅಷ್ಟರೊಳಗೆ ಮತ್ತೆ ಅಪನಂಬಿಕೆ ಎನ್ನುವ ಸುಳಿಗೆ ಬೀಳ್ತಾನೆ ಅಂತ ಹೇಳಿ ಇದರ ಅರ್ಥ ಆಗಿದೆ ಸ್ನೇಹಿತರೆ. ಹೀಗೆ ಎಷ್ಟೋ ಅನುಮಾನಗಳನ್ನ ಅಪನಂಬಿಕೆಗಳನ್ನ ಇಟ್ಕೊಂಡು ಬಾಬಾರವರ ಬಳಿಗೆ ಹೋದವರಿಗೆಲ್ಲ ಬಾಬಾ ಈ ರೀತಿಯ ಪವಾಡಗಳನ್ನ ಮಾಡಿ ಜ್ಞಾನಿಗಳನ್ನ ಹಾಕ್ಸಿದ್ದಾರೆ. ಅವ್ರ ಜೀವನದಲ್ಲಿ ಅವ್ರು ಇನ್ನೆಂದಿಗೂ ತಪ್ಪು ಮಾಡಬಾರ್ದು ಎಂದು ಅಪನಂಬಿಕೆ ಪಡಬಾರ್ದು, ಆ ರೀತಿ ಆತ್ಮಜ್ಞಾನವನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಜ್ಞಾನವನ್ನ ನಾವು ಪಡೀಲಿಕ್ಕೆ ತಪಸ್ಸುಗಳನ್ನೇ ಆಚರಿಸಬೇಕು ಅಂತ ಏನಿಲ್ಲ, ಸಾಧನೆಗಳನ್ನೇ ಮಾಡಬೇಕು ಅಂತ ಏನಿಲ್ಲ. ಬಾಬಾರವರ ಈ ಸರಳವಾದ ಒಂದು ಉಪದೇಶಗಳನ್ನ ಕೇಳಿದ್ರೂ ಕೂಡ, ಗಾಢವಾಗಿ ಅರ್ಥ ಮಾಡಿಕೊಂಡ್ರು ಕೂಡ ನಾವು ಒಂದು ಸಾಧನೆಯ ಹಂತದ ಒಂದು ತಪಸ್ಸನ್ನು ಆಚರಿಸಿದಂಥ ಫಲಗಳೇ ನಮಗೆ ಸಿಗ್ತಾ ಹೋಗುತ್ತೆ. ಜೀವನದುದ್ದಕ್ಕೂ ಅವು ನಮಗೆ ಪರಿಪಾಠಗಳಾಗಿ ನಮ್ಮ ಜೊತೆಗಿದ್ವೆ, ನಮ್ಮ ಜೊತೆಗಿರ್ತವೆ. ಜೀವನದುದ್ದಕ್ಕೂ ಪರಿಪಾಠಗಳಾಗಿ ನಮ್ಮ ಜೊತೆಗೆ ಇರ್ತವೆ. ಹಾಗೆ ನಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ನಮಗೆ ಸಹಾಯ ಮಾಡ್ತವೆ. ನಮ್ಮ ಮನಸ್ಸು, ನಮ್ಮ ದೇಹ ಆಗ ಶಾಂತವಾಗಿ, ಮೌನವಾಗಿ, ಸದಾ ಉಲ್ಲಾಸದಿಂದ, ಹಾಗೆ ಶಾಂತಿ ಸಂತೋಷದಿಂದ ಇರಲಿಕ್ಕೆ ಶುರು ಮಾಡುತ್ತೆ ಸ್ನೇಹಿತರೆ. ಈ ಬಾಬಾರವರ ಈ ಉಪದೇಶ, ಸರಳವಾದ ರೀತಿ ನೀತಿಯ ಒಂದು ಉಪದೇಶ ನಿಮಗೆ ಇಷ್ಟ ಆಯಿತು ಅಂದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.